ಮಂಡ್ಯದಲ್ಲಿ ನಡೀತಾ ಇರುವ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟದ ಬಡಿದಾಟ. ಕನ್ನಡ ಸಾಹಿತ್ಯ ಪರಿಷೆಯಲ್ಲಿ ಮಾಂಸದ ಹರಕೆ, ಇದು ಬೇಕೆ? ಅಕ್ಷರದೂಟವೇ ಸಾಕೆ? 2024ರ ವರ್ಷಾಂತ್ಯಕ್ಕೆ ಮಂಡ್ಯದಲ್ಲಿ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಎಂದಿನಂತೆ ಸಾಹಿತ್ಯ ಸಮ್ಮೇಳನಕ್ಕೆ ದೇಶದಾದ್ಯಂತ ಅನೇಕ ಸಾಹಿತ್ಯ ಪ್ರಿಯರು, ಕನ್ನಡ ಪ್ರಿಯರು ದೇಶದಾದ್ಯಂತ ಆಗಮಿಸಲಿದ್ದಾರೆ. ಇನ್ನು ಬಂದಂತಹ ಅತಿಥಿಗಳಿಗೆ ಭೋಜನದ ವ್ಯವಸ್ಥೆಯನ್ನ ಮಾಡೋದು ಇಲ್ಲಿಯ ಸಂಪ್ರದಾಯ. ಅದು ಹೇಳಿ ಕೇಳಿ ಮಂಡ್ಯದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಇದಾಗಿರೋದ್ರಿಂದ ಮಂಡ್ಯದ ಜನತೆ ಬಂದಂತಹ ಅತಿಥಿಗಳಿಗೆ ಸತ್ಕರಿಸೋದ್ರಲ್ಲಿ ಎತ್ತಿದ ಕೈ ಎಂಬುದು ಎಲ್ರಿಗೂ ಗೊತ್ತಿರುವ ವಿಚಾರ. ಇನ್ನು ಈ ಎಲ್ಲದರ ಮಧ್ಯೆ ಮಂಡ್ಯದಲ್ಲಿ ನಡೆಯುವಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಬಾರಿ ಹೊಸದಾಗಿ ಹುಟ್ಕೊಂಡಿರುವಂತಹ ವಿಚಾರ ಏನಪ್ಪಾ ಅಂತ ಅಂದ್ರೆ ಬಾಡೂಟ ಬೇಕು ಅಂತ. ಇತ್ತೀಚೆಗೆ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರದ ವ್ಯವಸ್ಥೆಯ ಬಗ್ಗೆ ಮಾತನಾಡಿದಂತಹ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಮಹೇಶ್ ಜೋಶಿ ಅವರು ಸಮ್ಮೇಳನದಲ್ಲಿ ಪುಸ್ತಕ ಮತ್ತು ವಾಣಿಜ್ಯ ಮಳಿಗೆಗಳನ್ನ ಆನ್ಲೈನ್ ಮೂಲಕ ಕಾಯ್ದಿರಿಸುವಂತಹವರಿಗೆ ಮಾಂಸಾಹಾರ, ಮದ್ಯ ಮತ್ತು ತಂಬಾಕು ಮಾರಾಟವನ್ನ ನಿಷೇಧ ಮಾಡಲಾಗಿದೆ ಎಂಬಂತಹ ಸೂಚನೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಅನೇಕ ವಿರೋಧಗಳು ಕೂಡ ವ್ಯಕ್ತವಾಗಿದೆ. ಆ ವಿರೋಧಗಳು ಏನು ಅಂತ ಒಂದೊಂದಾಗೆ ನೋಡ್ತಾ ಹೋಗೋಣ. ಸಮ್ಮೇಳನ ಸಸ್ಯಾಹಾರಿಗಳಿಗೆ ಮಾತ್ರನಾ, ಬಾಡೂಟ ಯಾಕಿಲ್ಲ ಸ್ವಾಮಿ ಅಂತ ನೆಟ್ಟಿಗರು ಪ್ರಶ್ನೆಯನ್ನ ಮಾಡಿದ್ದಾರೆ. ಇದು ಮಡಿ ಸಾಹಿತ್ಯ ಸಮ್ಮೇಳನನ ಅಂತ ಕೆಲವರು ಕುಟುಕಿದ್ದಾರೆ. ಸಸ್ಯಾಹಾರ ಮಾಂಸಾಹಾರ ನಡುವಿನ ಮೇಲು ಕೀಳು ತಾರತಮ್ಯ ಮನೋಭಾವವನ್ನ ವಿನಾಶಗೊಳಿಸಬೇಕು ಅಂತ ಕೆಲವರು ಪೋಸ್ಟರ್ ಅನ್ನ ಹಿಡಿದು ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಸಮ್ಮೇಳನದಲ್ಲಿ ಮಾಂಸಾಹಾರ ನೀಡೋದ್ರ ಮೂಲಕ ಮಂಡ್ಯ ಜನರ ಆಹಾರ ಸಂಸ್ಕೃತಿಯನ್ನ ಗೌರವಿಸಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡರ ಬಣ ಹೆಚ್ಚುವರಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರವನ್ನ ಕೂಡ ಸಲ್ಲಿಸಿದ್ದಾರೆ. ಬಾಡೆ ನಮಗೆ ಗಾಡು ಕಣ್ಣಣ್ಣ ಅಂತ ಹೇಳಿ ಕೆಲವರು ಧ್ವನಿ ಎತ್ತಿರೋದಕ್ಕೆ ಪ್ರತಿಯಾಗಿ ಉತ್ತರಿಸಿರುವಂತಹ ನೆಟ್ಟಿಗರು ಇದುವರೆಗೂ ನಡೆದಂತಹ 86 ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾಂಸಾಹಾರವನ್ನ ಹಾಕಿದಾರಾ, ಈಗ ಯಾಕೆ ಒತ್ತಾಯಿಸ್ತಾ ಇದ್ದೀರಾ ಅಂತ ಹೇಳಿ ಹಲವು ನೆಟ್ಟಿಗರು ಬಾಡೂಟಕ್ಕೆ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಬಾಡೂಟದ ಪರ ಮತ್ತು ವಿರೋಧಗಳ ಚರ್ಚೆಗಳು ಸಾಹಿತ್ಯಕ್ಕಿಂತ ಹೆಚ್ಚು ಜೋರಾಗೇ ಇಲ್ಲಿ ನಡೀತಾ ಇದೆ. ಇನ್ನು ಬಾಡೂಟ ಬಾಡಿಲ್ಲದ ಊಟ ಎರಡೂ ಕೂಡ ಇರ್ಲಿ, ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟ ಬಾಡಿಲ್ಲದ ಊಟ ಎರಡೂ ಇರ್ಲಿ, ಯಾವುದನ್ನ ತಿನ್ಬೇಕು ಎಂಬುದನ್ನ ಜನರ ವಿವೇಚನೆಗೆ ಬಿಡಬೇಕು. ಸಸ್ಯಾಹಾರವೇ ಶ್ರೇಷ್ಠ ಎಂಬ ಹಲವು ದಶಕಗಳ ಹೇರಿಕೆಯನ್ನ ಮಂಡ್ಯ ಸಮ್ಮೇಳನದಲ್ಲಿ ಸುಳ್ಳಾಗಿಸುವ ಮೂಲಕ ಮಾಂಸಾಹಾರಕ್ಕೂ ಅವಕಾಶವನ್ನ ನೀಡಬೇಕು ಎಂಬಂತಹ ಮಾತುಗಳು ಈಗ ಕೇಳ್ಬರ್ತಾ ಇದೆ. ಇದೆಲ್ಲದರ ಜೊತೆಗೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರದ ವ್ಯವಸ್ಥೆ ಹಾಗೆ ಮುಂದಿನ ಪೀಳಿಗೆಗೂ ಸಹ ಆಹಾರವನ್ನ ಉಳಿಸೋದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕು. ಜೊತೆಗೆ ಇಂತಹ ಸಮ್ಮೇಳನಗಳಲ್ಲಿ ಮದುವೆ, ಬೀಗ್ರೂಟ ಸೇರಿದಂತೆ ಎಲ್ಲಾ ರೀತಿಯ ಬೇರೆ ಬೇರೆ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಆಹಾರವನ್ನ ತಯಾರಿಸಿ ಆಹಾರ ವ್ಯರ್ಥ ಆಗ್ತಾ ಇರೋದನ್ನ ತಡೆಗಟ್ಟೋದಾದ್ರೂ ಹೇಗೆ? ಆಹಾರ ವ್ಯರ್ಥವಾಗದಂತೆ ತಡೆಯೋದಕ್ಕೆ ಅಗತ್ಯ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಬೆಂಗಳೂರಿನ ಆಹಾರ ಸಂರಕ್ಷಣಾ ಜಾಗೃತಿ ಅಭಿಯಾನದಿಂದ ಮನವಿ ಕೂಡ ಬಂದಿದೆ. ಇನ್ನು ಈ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಏನನ್ನ ಯೋಚಿಸಬೇಕು? ಊಟವನ್ನು ಅಥವಾ ಬಾಡೂಟವನ್ನು? ಇಲ್ಲಿ ಯಾರು ಏನ್ ತಿಂತಾರೆ ಅಂತ ಏನನ್ನ ತಿನ್ಬೇಕು, ಯಾವುದು ಶ್ರೇಷ್ಠ ಎನ್ನುವುದಕ್ಕಿಂತ ಅನ್ನವೇ ಶ್ರೇಷ್ಠ, ಅಕ್ಷರವೇ ಶ್ರೇಷ್ಠ ಎಂದುಕೊಂಡರೆ ಸಾಹಿತ್ಯ ಸಮ್ಮೇಳನ ಮುಗಿಯೋದಿಲ್ವಾ? ಏನೋ ಅಕ್ಷರ ದಾಸೋಹದಲ್ಲಿ ಅನ್ನದ ದಾಸೋಹವೂ ನಡೀತಾ ಇದೆ. ಸರಸ್ವತಿ ಆರಾಧಕರೆಲ್ಲರೂ ಬಂದು ಸಾಹಿತ್ಯದ ನೆರಳಿನಲ್ಲಿ ಸೇರ್ತಾರೆ. ಅಲ್ಲಿ ಬಂದಂತಹ ಜನರಿಗೆ ಊಟದ ಸಮಯದಲ್ಲಿ ಸರಿಯಾಗಿ ಊಟದ ವ್ಯವಸ್ಥೆ ಮಾಡೋದಷ್ಟೇ ಕಷ್ಟ. ಕಳೆದ 86ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಊಟ ಮಾಡಿದಷ್ಟೇ ಜನ ಆ ಊರಿನ ಹೋಟೆಲ್ಗಳಲ್ಲೂ ಊಟವನ್ನ ಮಾಡಿದ್ದಾರೆ. ಸಾಹಿತ್ಯದ ಬಳಗದವರು ಎಲ್ಲರೂ ಸಸ್ಯಾಹಾರವನ್ನ ಸೇವಿಸುವವರೇ. ಇಂತಹ ಸಾಹಿತ್ಯದ ಸಮಯದಲ್ಲಿ ಸರಸ್ವತಿ ಮಾತೆಯೆದುರು ಸರಸ್ವತಿ ಪುತ್ರರಿಗೆ ಮಾಂಸ ಬೇಕಾ? ಅಕ್ಷರದೂಟ ಆದ್ರೆ ಸಾಕಲ್ವಾ?